ಸಾಗರ ತಾಲೂಕಿನ ಮುರುಘಾಮಠದಲ್ಲಿ ನಾಡಿನ ಮಠಾಧೀಶರು ಹಾಗೂ ಗಣ್ಯರ ಸಮ್ಮುಖದಲ್ಲಿ ಭಾವೈಕ್ಯ ಸಮ್ಮೇಳನ, ಶರಣ ಸಾಹಿತ್ಯ ಸಮ್ಮೇಳನ, ಆರೋಗ್ಯ ತಪಾಸಣಾ ಶಿಬಿರ ಅದ್ದೂರಿಯಾಗಿ ಜರುಗಿತು. ಕಾಶಿ ಜಂಗಮವಾಡಿ ಮಠದ ಜಗದ್ಗುರು ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ಮುರುಘಾಮಠದ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿ, ಸಂಸದರಾದ byraghavendra, ಶಾಸಕರಾದ gopalkrishna beluru, channabasappa, ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಧನಂಜಯ ಸರ್ಜಿ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಮಂಜುನಾಥ್ ಗೌಡರು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಾಗರದ ಹಸೆ ಕಲಾವಿದೆ ಲಕ್ಷ್ಮೀ ರಾಮಪ್ಪ ಅವರಿಗೆ ಕೆಳದಿ ರಾಣಿ ಚೆನ್ನಮ್ಮ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಜೊತೆಗೆ ಸೇನೆಯಲ್ಲಿ ವಿಶೇಷ ಸೇವೆ ಸಲ್ಲಿಸಿ ನಿವೃತ್ತರಾದ ನೈಋತ್ಯ ಕಮಾಂಡಿನ ಮುಖ್ಯಸ್ಥರಾದ lieutenant general B S Raju ಅವರನ್ನು ಸನ್ಮಾನಿಸಲಾಯಿತು. ಇದೇ ವೇದಿಕೆಯಲ್ಲಿ ಸಮಾಜ ಸೇವೆ ಸಲ್ಲಿಸಿದ ಪ್ರಕಾಶ್ ರುಕ್ಮಯ್ಯ, ದಿನೇಶ್ ಬರದವಳ್ಳಿ, ಅರುಣ್ ಕುಮಾರ್ ಅವರಿಗೆ ಸಮಾಜ ಸೇವೆ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಜನಸೇವೆ ಮಾಡುವಂತ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ನಾಳೆ ಬೆಳಿಗ್ಗೆ ಅಧಿವೇಶನ ಶುರು ಆಗ್ತಾ ಇದೆ. ಅದೇ ನಿಮ್ಮ ಆಶೀರ್ವಾದದಿಂದ ಸಂಸತ್ ಸದಸ್ಯರಾದ್ಮೇಲೆ ನಮ್ಮ ಇಲ್ಲಿಯ ಬೆಕ್ಕಿ ಕಲ್ಪಣ ನಮ್ಮ ಅನಂತಪುರದ ಮಠಕ್ಕೆ ಮೊದಲನೇ ಬಾರಿಗೆ ಬಂದು ಗುರುಗಳ ಒಂದು ಆಶೀರ್ವಾದ ಪಡೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಇಲ್ಲಿ ಬಂದು ಗುರುಗಳ ಒಂದು ಆಶೀರ್ವಾದ ಕೂಡ ನಮಗೆ ಸಿಕ್ಕಿದೆ. ಇವತ್ತು ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರಾಮಾಣಿಕವಾಗಿ ಚುನಾವಣೆ ಬಂದಾಗ ಪಕ್ಷಗಳು ಉಳಿದಂತ ಸಂದರ್ಭದಲ್ಲಿ ಒಟ್ಟಾಗಿ ಒಂದಾಗಿ ಈ ಕ್ಷೇತ್ರದ ಸರ್ವಾಂಗೀಣ ಒಂದು ಅಭಿವೃದ್ಧಿಗೆ ಈಗಾಗಲೇ ನಮಗೆ ಗೊತ್ತಿದೆ. ಈಗಾಗಲೇ ನಮ್ಮ ಲಯನ್ ಸಫಾರಿಯಿಂದ ಹಿಡಿದು ಅಪ್ ಟು ತಾಳುಗುಪ್ಪದವರೆಗೂ ಕೂಡ ಸುಮಾರು ಒಂಬೈನೂರು ಕೋಟಿ ನಮ್ಮ ಕೇಂದ್ರ ಸರ್ಕಾರ ಈಗಾಗಲೇ ಹಣವನ್ನು ಬಿಡುಗಡೆ ಮಾಡಿದೆ. ಟೆಂಡರ್ ಕೂಡ ಆಗಿದೆ, ವರ್ಕ್ ಆರ್ಡರ್ ಕೂಡ ಕೊಟ್ಟಾಗಿದೆ. ಇನ್ನು ಹದಿನೈದು ಇಪ್ಪತ್ತಿಂದಲ್ಲಿ ಈ ರಸ್ತೆಯ ಕಾಮಗಾರಿ ಫೋರ್ ಲೈನ್ ಕಾಮಗಾರಿ ಕೂಡ ಶುರುವಾಗ್ತಾ ಇದೆ. ನಮ್ಮ ಮಲೆನಾಡಿಗೆ ಆ ಕೆಳದಿ ಅರಸರ ಒಂದು ಆ ಒಂದು ಸಂದರ್ಭದಲ್ಲಿ ಯಾವ ರೀತಿ ಒಂದು ಶ್ರೀಮಂತಿಕೆಯನ್ನು ನಾವೆಲ್ಲ ಕೇಳ್ತಾ ಇದ್ವಿ, ನೋಡ್ತಾ ಇದ್ವಿ. ಆ ರೀತಿಯ ಒಂದು ಶ್ರೀಮಂತಿಕೆ ಅಂದ್ರೆ ಇಲ್ಲಿಯ ದೇವರು ಕೊಟ್ಟಂತ ಈ ಪ್ರಕೃತಿಗೆ ಏನೇನು ಈ ಒಂದು ಸರ್ಕಾರದಿಂದ ಕೈ ಜೋಡಿಸ್ಬೇಕು, ಆ ಜೋಡಿಸುವಂತ ಕೆಲಸವನ್ನ ಎಲ್ಲರೂ ಕೂಡ ಸೇರಿ ಯಡಿಯೂರಪ್ಪನವರ ಒಂದು ಆಶೀರ್ವಾದ ಇರ್ಬೋದು, ಮತ್ತೆ ಇವತ್ತಿನ ಸರ್ಕಾರದ ಸಹಕಾರ ಇರ್ಬೋದು, ಏನೇನ್ ಬೇಕೋ ಕೈ ಜೋಡಿಸುವಂತ ಪ್ರಯತ್ನ ಆಗಿದೆ. ನನಗೆ ವಿಶ್ವಾಸ ಇದೆ, ಇನ್ನೊಂದು ಎರಡ್ ಮೂರು ವರ್ಷದಲ್ಲಿ ದಿನಕ್ಕೆ ಐದರಿಂದ ಹತ್ತು ಸಾವಿರ ಜನ ನಮ್ಮ ಮಲೆನಾಡಿಗೆ ದಿನಕ್ಕೆ ಪ್ರವಾಸಿಗರು ಈ ಭಾಗದಲ್ಲಿ ಬಂದು ಹೋಗೋದಕ್ಕೆ ಏನೇನು ಬೇಕು ಆ ರೀತಿಯಂತ ಒಂದು ಸರ್ವಾಂಗೀಣ ಒಂದು ಅಭಿವೃದ್ಧಿ ಈ ಭಾಗದಲ್ಲಿ ಆಗ್ತಾ ಇದೆ ಅಂತ ನಾನು ಇವತ್ತು ಅಭಿಮಾನಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ವಿಶೇಷವಾದ ನಮ್ಮ ಕೆಳದಿಯ ವಂಶಸ್ಥರ ಒಂದು ಮಠ, ನಮ್ಮ ಅನಂತಪುರ ಮಠ ಏನಿದೆ, ಗುರುಗಳ ಒಂದು ಅಪೇಕ್ಷೆ ತಕ್ಕಂತೆ ಒಂದು ಆಧ್ಯಾತ್ಮಿಕ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಇವತ್ತು ಸಾಕಷ್ಟು ಅನೇಕ ಕೇಂದ್ರಗಳ ಒಂದು ತಪಸ್ಸಿನ ರೀತಿಯಲ್ಲಿ ಈ ಒಂದು ಮಠ ಏನ್ ಸೇವೆಯನ್ನು ಸಲ್ಲಿಸ್ತಾ ಇದೆ. ಮುಂದಿನ ದಿನದಲ್ಲಿ ಗುರುಗಳ ಅಪೇಕ್ಷೆ ತಕ್ಕಂತೆ ಈ ಮಠದ ಒಂದು ವೈಬ್ರೇಷನ್ ಅಂತ ನಾವೇನ್ ಹೇಳ್ತೀವಿ, ಇನ್ನೂ ಹೆಚ್ಚು ಉದ್ದಕ್ಕೆ ತಲುಪಬೇಕಾಗಿದೆ. ಆ ದಿಕ್ಕಲ್ಲಿ ತೆಗೆದುಕೊಳ್ಳುವಂತ ಒಂದು ಸಂಕಲ್ಪನ ನಾವೆಲ್ಲ ಕೂಡ ಸೇರಿ ಮಾಡೋಣ ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಂತ, ಇವತ್ತು ಅತ್ಯಂತ ಸಂತೋಷದ ದಿನ. ಇವತ್ತು ನಮ್ಮ ಪಂಚಪೀಠಾಧ್ಯಕ್ಷರಾದಂಥ ಕಾಶಿ ಶ್ರೀಗಳು ಇವತ್ತು ಆಗಮಿಸಿ ಒಂದು ವಿದ್ಯಾ ವಿದ್ಯೆಯಲ್ಲಿ ಮತ್ತೆ ವೀರಶೈವ ಧರ್ಮದ ಒಂದು ಸಿದ್ಧಾಂತ ಶಿಖಾಮಣಿಯನ್ನ ಹತ್ತೊಂಬತ್ತು ಭಾಷೆಗಳಲ್ಲಿ ತರ್ಜುಮೆ ಮಾಡಿದಂತ ನಮ್ಮ ಕೀರ್ತಿ ಭೂಷಣರು ಅಂದ್ರೆ ನಮ್ಮ ಪಂಡಿತರಾದ ನಮ್ಮ ಪೂಜ್ಯರು ಅಂತೇಳಿ ನಮ್ಮ ಜಗದ್ಗುರು ಅಂತ ನಾನು ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂತ ಒಂದು ಸರಸ್ವತಿ ಸುಪುತ್ರರಾದಂತ ಶ್ರೀಗಳು ಇವತ್ತು ನಮ್ಮ ಬೆಕ್ಕಿಕಲ್ ಮಠಕ್ಕೆ, ನಮ್ಮ ಅನಂತಪುರಕ್ಕೆ ಬಂದಿರೋದು, ನಮ್ಮ ಮಲೆನಾಡಿಗೆ ಬಂದಿರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತುಂಬಾ ಸಂತೋಷ. ಇವತ್ತು ಎಲ್ಲ ಒಟ್ಟಾಗಿ ಕಾರ್ತಿಕ ಮಾಸದಲ್ಲಿ ಇಷ್ಟೆಲ್ಲ ಶ್ರೀಗಳು ಒಂದೊಂದು ಸಾಧನೆ ಮಾಡಿದಂತ ಶ್ರೀಗಳು ಕೂಡ ವೇದಿಕೆ ಮೇಲೆ ಎಲ್ಲರೂ ಕೂಡ ಆಸೀನರಾಗಿದ್ದಾರೆ. ಅವರೆಲ್ಲರ ಒಂದು ಆಶೀರ್ವಾದ ಪಡೆದುಕೊಂಡು ಈ ಒಂದು ಕಾರ್ತಿಕ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಪುಣ್ಯವನ್ನ ಗಳಿಸಿಕೊಂಡು ನಮ್ಮ ಮುಂದಿನ ಒಂದು ಜೀವನ ಯಶಸ್ಸಿನ ದಿಕ್ಕಲ್ಲಿ ಸಾಗಲಿ ಅಂತೇಳಿ ಗುರುಗಳ ಪಾದಗಳಲ್ಲಿ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಹಣೆ ಬರೆದು ಕೇಳ್ಕೊಂತ.
ಆರೋಗ್ಯ ಶಿಬಿರಗಳ ಮಾಡುವ ಮೂಲಕ ಇವತ್ತಿನ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿರುವಂತಹ ಪೂಜ್ಯ ಗುರುಗಳಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸುತ್ತಾ, ಬಂಧುಗಳೇ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಈ ಕಾರ್ತಿಕ ಮಾಸದಲ್ಲಿ ಪ್ರತಿ ವರ್ಷವೂ ಸಹ ಪೂಜ್ಯ ಗುರುಗಳು ಅತ್ಯಂತ ಯಶಸ್ವಿಯಾಗಿ ಅದ್ಭುತವಾದಂಥ ಕಾರ್ಯಕ್ರಮ ಮಾಡುವ ಮೂಲಕ ಈ ಭಾಗದ ಪರಂಪರೆಯನ್ನ ಉಳಿಸ್ಕೊಂಡು ಬಂದಿರುವಂಥ ಒಂದು ಮಠ ಇದು. ಇವತ್ತು ಅದೇ ರೀತಿ ನಮ್ಮ ಲಕ್ಷ್ಮೀ ರಾಮಪ್ಪ ಅವರಿಗೆ ಚಿತ್ತಾರ ಕಲೆಯಲ್ಲಿ ಇವತ್ತು ಕೆಳದಿ ಚೆನ್ನಮ್ಮ ಪ್ರಶಸ್ತಿಯನ್ನು ಕೊಟ್ಟಿರುವಂಥದ್ದು ಬಹಳ ಖುಷಿ ತರುವಂಥ ವಿಚಾರ. ಹಾಗೆ ಹಲವಾರು ಪ್ರಶಸ್ತಿಗಳನ್ನ ಈ ಭಾಗದ ಜನರಿಗೆ ಕೊಟ್ಟಿದ್ದಾರೆ. ಇವತ್ತು ಈ ಕಾರ್ತಿಕ ಮಾಸದಲ್ಲಿ ಕತ್ತಲೆಯನ್ನು ದೂರ ಮಾಡಿ ಬೆಳಕಿನತ್ತ ಬರುವ ಈ ಹಬ್ಬ ಪ್ರತಿ ವರ್ಷವೂ ಸಹ ಸಂಭ್ರಮದಲ್ಲಿ ನಾವು ನಡೆಸ್ತಾ ಇದ್ದೀವಿ. ನನಗೆ ಇವತ್ತು ಬಹಳ ಖುಷಿಯಾಗೋದಂದ್ರೆ, ಧರ್ಮವನ್ನು ಉಳಿಸಿಕೊಂಡು ಬಂದಿರುವಂತ, ಧಾರ್ಮಿಕ ಕ್ಷೇತ್ರದಲ್ಲಿ ಹೆಚ್ಚು ಆಸಕ್ತಿ ಕೊಟ್ಟಿರುವಂತ ಪೂಜ್ಯ ಗುರುಗಳ ನೇತೃತ್ವದಲ್ಲಿ ಇವತ್ತು ಉಳಿತಾ ಇದ್ದೀವಿ. ಆ ಧರ್ಮವನ್ನ ಈ ರಾಷ್ಟ್ರದಲ್ಲಿ ಎತ್ತಿಡಿಯುವಂತ ಕೆಲಸವನ್ನ ಮಾಡುವ ಮೂಲಕ ಇವತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ವಿ ಕಾರ್ಯಕ್ರಮವನ್ನು ಕೊಡ್ತಿರುವಂತ ಪೂಜ್ಯ ಗುರುಗಳು ಇವತ್ತು. ಹಾಗಾಗಿ ಇವತ್ತು ಏನು ಇವತ್ತು ಈ ದೇಶದಲ್ಲಿ ನಡೀತಿರುವಂತ ಕಾರ್ಯ ಭಾವೈಕ್ಯ ಸಮ್ಮೇಳನದ ಬಗ್ಗೆ ಹೇಳ್ತಾ ಹೇಳಿದ್ರು ನಮ್ಮ ಚೆನ್ನಿಯವರು ಹೇಳಿದ್ರು, ಯಾವುದೇ ಭಾವೈಕ್ಯ ಸಮ್ಮೇಳನದಲ್ಲಿ ಇವತ್ತು ಪ್ರಥಮ ಬಾರಿಗೆ ಒಂದು ಹಾಡನ್ನು ಹಾಕಿದ್ರು, ಎಲ್ಲ ಜಾತಿ ಧರ್ಮದವರ ಒಂದು ವೈಶಿಷ್ಟ್ಯತೆಯನ್ನು ತೋರಿಸಿದ್ರು. ಈ ಮಠಕ್ಕೆ ಇಲ್ಲಿಯ ಮುಸಲ್ಮಾನ್ ಬಾಂಧವರು ಬಹಳಷ್ಟು ಜನ ಇಲ್ಲಿ ಅಭಿಮಾನಿಗಳಿದ್ದಾರೆ, ಇಲ್ಲಿ ನಡ್ಕೊಳ್ತಾರೆ ಅನ್ನೋದು ನನಗೊಂದು ಹೆಮ್ಮೆ ಇದೆ. ಹಾಗಾಗಿ ಈ ಮಠ, ಅದರಲ್ಲೂ ನಮ್ಮ ಸ್ವಾಮೀಜಿಯವರು ಎಲ್ಲ ಧರ್ಮದ ಜನರ ಜೊತೆಗೆ ಅವರ ಒಂದು ವಿಶ್ವಾಸ, ಪ್ರೀತಿ ಅತ್ಯಂತ ಬಹಳ ಸುಲಭವಾಗಿರುತ್ತೆ. ಅದರಿಂದ ಅವರ ಒಂದು ನಗುಮುಖದ ಒಂದು ಸಂದೇಶ ಇಡೀ ಮಠದ ಪರಂಪರೆಯಲ್ಲಿ ಹೆಚ್ಚು ಶಕ್ತಿ ಬರುವಂತದ್ದಾಗಿದೆ. ಅವರು ಯಾವುದೇ ಕಾರ್ಯಕ್ರಮ ಕರೀಲಿ, ಎಲ್ಲೇ ಕರೀಲಿ, ಯಾವಕ್ಕೂ ಇಲ್ಲ ಅನ್ನೋದಲ್ಲ, ನಗುನಗುತ್ತಾ ನಗುನಗುತ್ತಾ ಬರ್ತಾರೆ, ಎಷ್ಟೊತ್ತು ಬೇಕಾದ್ರೂ ಕೂರ್ತಾರೆ. ಅಂತ ಒಂದು ಪರಂಪರೆ ಉಳಿಸ್ಕೊಂಡು ಬಂದಿರುವಂತ ನಮ್ಮ ಮುರುಘಾ ಮಠದ ಪರಮಶ್ರೀ ಪೂಜ್ಯ ಗುರುಗಳಿಗೆ ನಿಜವಾಗ್ಲೂ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಇವತ್ತು ಬಹಳಷ್ಟು ಜನ ಭಕ್ತಾದಿಗಳಲ್ಲಿ ಬಂದಿದೆ. ಇವತ್ತು ಒಂದು ಮಠ, ಯಾವುದೇ ಮಠ ಇರ್ಬೋದು, ಒಂದು ಮಠ ನಡಿಬೇಕಾದ್ರೆ ಭಕ್ತಾದಿಗಳು ಕಾರಣ ಆಗ್ತಾರೆ. ಭಕ್ತರು ಯಾವತ್ತು ಮಠಕ್ಕೆ ಬರ್ತಾ ಇರ್ತಾರೆ, ಆ ಮಠ ಎತ್ತರಕ್ಕೆ ಎತ್ತರಕ್ಕೆ ಹೋಗ್ತಾ ಇರುತ್ತೆ. ಭಕ್ತರು ಯಾವತ್ತು ಮಠಕ್ಕೆ ಬರಲ್ಲ, ಮಠ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಮಠದ ಪರಂಪರೆ ಉಳಿಬೇಕಾದ್ರೆ ಭಕ್ತಾದಿಗಳು ನಾವು ಬರಬೇಕು. ನಾವೇ ಈ ಮಠವನ್ನು ಬೆಳೆಸುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ಗುರುಗಳೇ, ನಿಮ್ಮ ರಸ್ತೆ ಅರ್ಧದಲ್ಲೇ ಉಳಿದೋಗಿದೆ, ಇದನ್ನ ಮಾಡಿಸ್ಕೊಳ್ಳುವಂತ ಜವಾಬ್ದಾರಿ ನನ್ನ ಹೆಗಲ ಮೇಲಿದೆ. ನೀವು ಯಾರು ಹೆದರ್ಕೊಳ್ಳುವಂತ ಪ್ರಶ್ನೆ ಇಲ್ಲ. ತಾವು ಹೇಳಿದಂಗೆ ಆ ರಸ್ತೆಯನ್ನು ಮುಂದುವರಿಸ್ಕೊಡ್ತೀನಿ. ನಿಮ್ಮ ಮುಂದುವರೆದ ಮಠ ಚಂಪಕ ಅರಸು ಮಹಾಂತಿ ಏನು ಮಠ ಇದೆಯಲ್ಲ, ಅಲ್ಲಿಯೂ ಸಹ ಹೇಳಿದ್ರೆ ಅಲ್ಲಿಯೂ ಇಪ್ಪತ್ತು ಲಕ್ಷ ರೂಪಾಯಿ ರಸ್ತೆಗೆ ಈಗಾಗಲೇ ಕೊಟ್ಟಿದ್ದೀನಿ. ಮುಂದೆ ಈ ರಸ್ತೆಗೂ ಏನು ನಿಮ್ಗೆ ಕೇಳಿದ್ರೆ ಖಂಡಿತ ನಮ್ಮ ಆದ್ಯತೆಯನ್ನು ಕೊಡುವಂತ ಕೆಲಸದಲ್ಲಿ ನಾನು ಮಾಡ್ಕೊಡ್ತೇನೆ. ಈ ಮಠಕ್ಕೆ ಯಾವಾಗಲೂ ನಾನು ಈ ಮಠದ ಪರವಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ, ಅಥವಾ ಈ ಜನರ ಆಶೀರ್ವಾದದಿಂದ ಈ ಸರಿ ಒಬ್ಬ ಶಾಸಕನಾಗಿ ಈ ತಾಲೂಕಿನ ಅಭಿವೃದ್ಧಿಯಲ್ಲಿ ಎಲ್ಲ ಜಾತಿ ಧರ್ಮದವರಿಗೆ ಆದ್ಯತೆ ಕೊಡುವಂತ ಕೆಲಸ ಮಾಡಬೇಕು. ಈಗ ರಾಘವೇಂದ್ರ ಅವರು ಹೇಳಿದಾಗೆ, ಎಂ ಪಿ ಅವರು ಹೇಳಿದ್ರು, ಈಗ ಹೈವೇ ರಸ್ತೆಯನ್ನೇ ಸುಮಾರು ಮುನ್ನೂರು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅದನ್ನ ನಾವು ಇವತ್ತು ಈ ಹೈವೇಯನ್ನ ಆದಷ್ಟು ಬೇಗ ಮುಕ್ತಾಯ ಮಾಡುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ನಮ್ಗೆ ಹೈವೇ ಅಂದ್ಕೊಂಡ್ರೆ ಭಯ ಆಗತ್ತೆ ಗುರುಗಳೇ. ನಮ್ಮ ತುಮಕೂರು ಮತ್ತು ಶಿವಮೊಗ್ಗ ಹೈವೇ ಸುಮಾರು ಹದಿನಾರು ವರ್ಷ ಆಗುತ್ತೆ ಬರ್ಬೇಕಾದ್ರೆ. ಇನ್ನು ನಮ್ದು ಸಹ ಶಿವಮೊಗ್ಗದಿಂದ ಈಗ ಲಾಸ್ಟ್ ನಮ್ಮ ಬಾರ್ಡರ್ ಗಡ್ಡೆ ಮನೆವರೆಗೆ ಬರೋದು, ಗುಡ್ಡೆ ಮನೆವರೆಗೆ ಬರೋದಿದೆಯಲ್ಲ, ಅದು ಆದಷ್ಟು ಬೇಗ ಆಗ್ಬೇಕನ್ನೋದು ನಮ್ಮ ಉದ್ದೇಶ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸಾಗರದಲ್ಲಿ ನಾನು ಪ್ರವಾಸಿಗಳಿಗೆ ಹೆಚ್ಚು ಒತ್ತು ಕೊಡ್ಲಿಕ್ಕೋಸ್ಕರ ಶಿವ ನಮ್ಮ ಸಾಗರದ ಜೋಗ ಜಲಪಾತವನ್ನ ಬಹಳ ಅದ್ಧೂರಿಯಾಗಿ ಅತ್ಯಂತ ಸುಂದರವಾಗಿ ಮಾಡಬೇಕನ್ನೋ ಒಂದು ನಿರ್ಧಾರ ಮಾಡಿದ್ದೀವಿ. ಅದಕ್ಕಾಗಿ ಈಗಾಗಲೇ ಸರ್ಕಾರದಲ್ಲಿ ನೂರ ತೊಂಬತ್ತೈದು ಕೋಟಿ ರೂಪಾಯಿ ಬಿಡುಗಡೆ ಕೊಟ್ಟಿದ್ದು, ಅದರಲ್ಲಿ ತೊಂಬತ್ತು ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿಸಿದ್ದೇನೆ. ಈಗಾಗಲೇ ಸೇತುವೆಯನ್ನ ಈಗಾಗಲೇ ಮಾನ್ಯ ಯಡಿಯೂರಪ್ಪನವರು, ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರು ಈಗಾಗಲೇ ಸಿಗಂದೂರು ಸೇತುವೆ ಕೊಟ್ಟಿದ್ದಾರೆ. ಕಾಗೋಡು ಸಾಹೇಬರು ಈಗಾಗಲೇ ಹಸಿರುಮಕ್ಕಿ ಸೇತುವೆಗೆ ಅವರು ಆ ಕಾಲದಲ್ಲೇ ಕೊಟ್ಟಿದ್ದಾರೆ. ಈಗ ಮುಂದುವರೆದ ಭಾಗವಾಗಿ ನಾವು ಕೊಡ್ತಾ ಹೋಗ್ಬೇಕಾಗತ್ತೆ. ಹಾಗಾಗಿ ಅಭಿವೃದ್ಧಿ ಬಗ್ಗೆ, ಈ ತಾಲೂಕಿನ ಬಗ್ಗೆ ಇದರಲ್ಲಿ ಯಾವುದೇ ಕೊರತೆ ಇಲ್ಲದೆ ನೋಡ್ಕೊಳ್ಳುವಂತ ಕೆಲಸ ನಾವು ಮಾಡ್ಕೊಡ್ತೇನೆ. ಇವತ್ತಿನ ಈ ಸಂದರ್ಭದಲ್ಲಿ ಪೂಜ್ಯ ಗುರುಗಳು ಏನ್ ನಮಗೆ ಬಂದು ಬರ್ಬೇಕಂತ ಕೇಳ್ಕೊಂಡ್ರು, ಇವತ್ತು ಬಂದಿದ್ದೀವಿ. ಇವತ್ತೆಲ್ಲ ಈ ಕ್ಷೇತ್ರದ ಅಭಿವೃದ್ಧಿ ಪರವಾಗಿ ಮೊನ್ನೆ ಗುರುಗಳು ಹೇಳಿದಾಗ ಖಂಡಿತ ನಾನು ಮಾಡ್ಕೊಡ್ತೇನೆ ಹೇಳಿದ್ದಾರೆ. ಒಂದ್ ಹೇಳಕ್ಕೆ ಇಷ್ಟಪಡ್ತೇನೆ ಗುರುಗಳೇ, ತಾವು ಇಲ್ಲಿ ಮಾಡುವಂತ ರಕ್ತದಾನ ಶಿಬಿರ ಒಂದೇ ಅಲ್ಲ, ಇಲ್ಲಿ ಆ ಮಿಲಿಟರಿ ಸರ್ವಿಸ್ ಅನ್ನು ಇದಂತ ಟ್ರೈನಿಂಗ್ ಕೊಟ್ಟಿರುವಂತದ್ದು, ಬಹಳಷ್ಟು ಕಾರ್ಯಕ್ರಮಗಳನ್ನ ಗುರುಗಳು ಮಾಡ್ತಾನೆ ಇರ್ತಾರೆ. ಪರಂಪರೆಯನ್ನು ಉಳಿಸಿಕೊಂಡು ಹೋಗುವ ರೀತಿಯಲ್ಲಿ ಇವತ್ತು ಎಲ್ಲಾ ವರ್ಗದವರಿಗೂ ಸನ್ಮಾನ ಕೊಡೋದ್ರಿಂದ ಆ ಭಾಗದ ಜನರಿಗೆ ಒಂದು ಸ್ಫೂರ್ತಿ ಬರುತ್ತೆ.
ಮೊದಲನೇದಾಗಿ ಭಾವೈಕ್ಯ ಸಮ್ಮೇಳನ ಅನ್ನುವಂಥ ಮಾತು ಪ್ರಾರಂಭದೊಳಗ ಭಾರತ ದರ್ಶನದ ಒಂದು ದೃಶ್ಯವನ್ನು ನಾವೆಲ್ಲ ನೋಡಿದ್ವಿ. ಭಾರತ ಮಾತೆಯನ್ನು ಎಲ್ಲರೂ ತಮ್ಮ ತಮ್ಮ ದೃಷ್ಟಿಯನ್ನು ನೋಡಿ ಅದನ್ನು ತಮ್ಮ ಆಕಾರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಜ್ಞಾನದ ಮೂಲಕವಾಗಿ. ಕೊನೆಗೆ ಎಲ್ಲ ಧರ್ಮಗಳಿಗೆ, ಎಲ್ಲ ಪರಂಪರೆಗಳಿಗೆ ಆಶ್ರಯ ಕೊಟ್ಟಿರ್ತಕ್ಕಂಥ ಭಾರತ ಮಾತೆಯನ್ನು ನಾವು ನಮ್ಮ ನಮ್ಮ ದೃಷ್ಟಿಯಿಂದ ನೋಡಲಾರ್ದೆ ಎಲ್ಲರೂ ಒಂದೇ ದೃಷ್ಟಿಯಿಂದ ಭಾರತ ಮಾತೆಯನ್ನು ಕಾಣಬೇಕನ್ನುವಂಥದ್ದು ಪ್ರದರ್ಶನದ ಮೂಲಕ ನಮಗೆಲ್ಲ ತೋರಿಸಿದ್ದಾರೆ. ಬಹುತೇಕ ಭಾವೈಕ್ಯತೆ ಅನ್ನುವಂಥದ್ದು ಏನಾದರೂ ರೂಢಿಯಲ್ಲಿ ಬಂದಿದ್ದರೆ, ಅದು ಆಚರಣೆಯಲ್ಲಿ ಬಂದಿದ್ದರೆ, ಅದು ಕೇವಲ ಜಾಗತಿಕ ಮಟ್ಟದಲ್ಲಿ ಭಾರತದಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಯಾವುದೇ ಒಂದು ಧರ್ಮಕ್ಕಲ್ಲ, ಒಂದು ಭಾಷೆಗಲ್ಲ, ಒಂದು ಪರಂಪರೆಗಲ್ಲ, ಎಲ್ಲ ಭಾಷೆ, ಎಲ್ಲ ಜಾತಿ, ಎಲ್ಲ ಧರ್ಮದವರಿಗೆ ಸಮಾನವಾದ ಆಶ್ರಯವನ್ನು ಕೊಟ್ಟು ಎಲ್ಲರೂ ತಮ್ಮ ತಮ್ಮ ಧರ್ಮಾಚರಣೆಯನ್ನು ಸ್ವತಂತ್ರವಾಗಿ ಆಚರಿಸುವ ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ದೇಶ ಅಂದರೆ ಅದು ಭಾರತ ದೇಶ ಅಂತ ಕರೆಸಿಕೊಳ್ತದೆ. ಅಂಥ ಭಾರತ ದೇಶದ ಒಂದು ಪಾವಿತ್ರ್ಯತೆಯನ್ನು ಇವತ್ತು ಕಾಪಾಡಿಕೊಳ್ಳೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ.
ಜಾಗತಿಕ ಮಟ್ಟದಲ್ಲಿ ನಡೀತಕ್ಕಂಥ ವಿದ್ಯಮಾನಗಳು ನಾವೆಲ್ಲ ನೋಡ್ತಾ ಇದ್ದೇವೆ. ಬಹುತೇಕ ಭಾರತವನ್ನು ಬಿಟ್ಟರೆ ಬೇರೆಲ್ಲ ದೇಶಗಳಲ್ಲಿ ಅಸಹಿಷ್ಣುತೆ ಅನ್ನುವಂಥದ್ದು ಒಂದು ಪರಾಕಾಷ್ಠಾ ಸ್ಥಿತಿಗೆ ಹೋಗ್ತಾ ಇದೆ. ಇನ್ನೊಂದು ಧರ್ಮದವರನ್ನು, ಇನ್ನೊಂದು ಪರಂಪರೆಯವರನ್ನು ಸಹಿಸಿಕೊಳ್ಳಲಾರದೆ ಇವತ್ತು ಕೊಲೆ ಸುಲಿಗೆಗಳು ನಡೀತಾ ಇದ್ದಾವೆ. ಇದೆಲ್ಲವೂ ಕೂಡ ನಿಲ್ಲಬೇಕಾಗಿದ್ದರೆ ಅದು ಯಾರನ್ನು ನೋಡಕ್ಕೋ ಎಲ್ಲ ಜಗತ್ತಿನ ಭಾರತವನ್ನು ನೋಡೇ ಕಲಿಬೇಕೇ ಹೊರತಾಗಿ ಬೇರೆ ಎಲ್ಲಿ ಕಲಿಯಕ್ಕೆ ಸಾಧ್ಯ ಇಲ್ಲ. ಅಂಥ ದೃಷ್ಟಿಯಿಂದ ಇವತ್ತು ಭಾವೈಕ್ಯತಾ ಸಮ್ಮೇಳನವನ್ನು ಸಮಯಕ್ಕೆ ಸರಿಯಾಗಿ ಸ್ವಾಮೀಜಿಯವರು ಆಯೋಜನೆ ಮಾಡಿದ್ದಾರೆ. ಭಾವ ಅಂದರೆ ಏನು? ಭಾವೋ ಮಾನಸ ಚೇಷ್ಟಾತ್ಮ ಪರಿಪೂರ್ಣ ಶಿವಾತ್ಮಕ ಅಂತ ಹೇಳ್ತಾರೆ. ಭಾವ ಅಂದ್ರೆ ಒಂದು ಮನಸ್ಸಿನ ವೃತ್ತಿ. ಅದು ಆ ವೃತ್ತಿಯನ್ನು ನಾವು ಯಾವುದೇ ಆಕಾರ ಕೊಡ್ಲಿಕ್ಕೆ ಬರ್ತದೆ. ಹಾಗೆ ನೀರಿಗೆ ನಾವು ಬೇರೆ ಬೇರೆ ಆಕಾರ ಕೊಡ್ತೀವಲ್ಲ, ಹಾಗೆ ನಮ್ಮ ಮನಸ್ಸಿನ ವೃತ್ತಿ ಭಾವನೆಗೆ ನಾವು ಯಾವ ಆಕಾರ ಕೊಡ್ತೀವಿ ಆ ಆಕಾರದ್ದಾಗ್ತದೆ. ಭಾವನ್ನ ಕೆಡಿಸುವಂಥವುಗಳಿದ್ದಾವೆ, ಭಾವನೆಯನ್ನು ಸುಧಾರಣೆ ಮಾಡ್ತಕ್ಕಂಥವುಗಳಿದ್ದಾವೆ. ಆದರೆ ನಮ್ಮ ಭಾರತ ದೇಶ ಅಂದರೆ ಎಲ್ಲರ ಭಾವನೆಗಳನ್ನು ರಕ್ಷಣೆ ಮಾಡುವುದರ ಮೂಲಕ ಒಬ್ಬರು ಇನ್ನೊಬ್ಬರನ್ನು ಗೌರವದಿಂದ ಪ್ರೀತಿಯಿಂದ ಕಾಣ್ತಕ್ಕಂಥ ಭಾವನೆಯನ್ನು ಹುಟ್ಟಾಕಿರ್ತಕ್ಕಂಥ ದೇಶ ಅಂದರೆ ಅದು ಭಾರತ ಅಂತ ಕರೆಸಿಕೊಳ್ಳುತ್ತೆ. ಅದಕ್ಕೇ ಈ ದೇಶದ ಋಷಿ ಮಹರ್ಷಿಗಳು ದೇವರನ್ನ ಪ್ರಾರ್ಥನೆ ಮಾಡಬೇಕಾದರೆ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಪ್ರಾರ್ಥನೆಯನ್ನ ತಾ ಮಾಡ್ತಾ ಇದ್ರು ಕೂಡ ಕೇವಲ ತನಗಾಗಿ ಏನು ಬೇಕಂತ ತಿಳ್ಕೊಂಡು ದೇವರನ್ನ ಕೇಳಲಾರದೆ ಎಲ್ಲರಿಗಾಗಿ ಒಳ್ಳೆಯದನ್ನು ಬೇಡುವಂಥ ಒಂದು ಭಾವನೆ ಅನ್ನೋದಲ್ಲ, ಇದು ಭಾರತೀಯ ಋಷಿ ಮಹರ್ಷಿಗಳ ಸನಾತನ ಧರ್ಮದ ಭಾವನೆಯಾಗಿದೆ. ಅಂಥ ಭಾವನೆಗಳನ್ನು ಇವತ್ತು ಜಗತ್ತಿಗೆ ಕಲಿಸ್ತಕ್ಕಂಥ ಒಂದೇ ಒಂದು ರಾಷ್ಟ್ರ ಅದು ಭಾರತ. ಅದಕ್ಕೆ ಮಹಾಕವಿ ವ್ಯಾಸ ಒಂದು ಮಾತನ್ನು ಹೇಳ್ತಾರೆ, ಏತದ್ದೇಶ ಪ್ರಸೂಸಸ್ಯ ಸಕಾಶಾದ ಅಗ್ರಜನ್ಮನಃ ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರನ್ ಪೃಥಿವ್ಯಾಂ ಸರ್ವಮಾನವಾಹ.
ಇಡೀ ಜಗತ್ತಿನ ಎಲ್ಲ ಜನರಿಗೆ ಒಂದು ಚಾರಿತ್ರ್ಯ, ನೀತಿ, ಸೌಜನ್ಯ ಎಲ್ಲವನ್ನು ಕಲಿಸ್ತಕ್ಕಂಥ ಯೋಗ್ಯ ಋಷಿ ಮುನಿಗಳು ಇರುವಂಥ ದೇಶ ಅನ್ನೋದು ಭಾರತ ಅಂತ ಕರೆಸಿಕೊಳ್ತದೆ. ಅಂತಹ ಋಷಿ ಮುನಿಗಳ, ಆಚಾರ್ಯರ, ಸಂತರ, ಶರಣರ ಪರಂಪರೆಯಲ್ಲಿ ಈ ಮುರುಘಾ ಮಠವು ಕೂಡ ಈ ಭಾಗದಲ್ಲಿ ಅಂಥ ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇದೆ. ಶಾಸಕರೊಬ್ಬರು ಹೇಳ್ತಾ ಇದ್ರು, ಈ ಮಠದ ಬಗ್ಗೆ ಈ ಭಾಗದ ಎಲ್ಲ ಧರ್ಮದವರು ಕೂಡ ಸಮಾನ ಮನಸ್ಕರಾಗಿ ಭಕ್ತಿಯಿಂದ ನಡ್ಕೊಳ್ತಾ ಇರ್ತಕ್ಕಂಥ ಮಾತನ್ನು ನಿಜವಾಗಲೂ ಕೂಡ ಎಲ್ಲ ವೀರಶೈವ ಮಠಗಳು, ಪೀಠಗಳು ಅನಾದಿ ಕಾಲದಿಂದಲೂ ಕೂಡ ಈ ಭಾವೈಕ್ಯತೆಯ ಮನೋಧರ್ಮವನ್ನು ಬೆಳೆಸಿಕೊಂಡು ಬಂದಿರುವುದರಿಂದಲೇ ಎಲ್ಲ ಧರ್ಮದ ರಾಜ ಮಹಾರಾಜರು ಕಾಶಿ ಪೀಠಕ್ಕೆ ಕೂಡ ನಡ್ಕೊಂಡಿರ್ತಕ್ಕಂಥ ಇತಿಹಾಸ ನಾವೆಲ್ಲ ನೋಡ್ಕೊಂಡು ಬರ್ತಾ ಇದ್ದೇವೆ. ಹಾಗೆ ಈ ಆನಂದಪುರದ ಮುರುಘಾಮಠ ಸಂಸ್ಥಾನವು ಕೂಡ ಎಲ್ಲ ಧರ್ಮದ ಭಕ್ತರಿಗೆ ಒಂದು ಅನುಗ್ರಹ ಮಾಡ್ತಕ್ಕಂಥ ಆಶ್ರಯ ಸ್ಥಾನವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ವೇದಿಕೆಯಿಂದ ವ್ಯಕ್ತವಾಗಿದ್ದನ್ನು ಕೇಳ್ಕೊಂಡು ಬರ್ತಾ ಇದ್ದೇವೆ.
ಸಂತರು, ಋಷಿಮುನಿಗಳು ಎಲ್ಲರೂ ಸೇರಿ ರಾಷ್ಟ್ರವನ್ನ ಕಟ್ಟಿದ್ರು ಅಂತ ಹೇಳ್ತಾರೆ. ಅದರ ಪರಿಣಾಮ ಇವತ್ತು ಈ ಹಿಂದುತ್ವ, ಹಿಂದೂ ಸಮಾಜ ಇವತ್ತು ನಮ್ಮ ಸಾಂಸ್ಕೃತಿಕ ಪರಂಪರೆಗಳು, ಸಾಂಸ್ಕೃತಿಕ ನೆಲೆಗಟ್ಟುಗಳನ್ನು ಉಳಿಸಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಹಾಗಾಗಿ ಕಾರ್ತಿಕ ಮಾಸದ ಈ ಒಂದು ಶುಭ ಸಂದರ್ಭದಲ್ಲಿ ವಿಶೇಷವಾದಂಥ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಾನು ಬಹಳ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಸನಾತನ ಸಂಸ್ಕೃತಿ, ಸನಾತನ ಧರ್ಮ ಉಳಿವಿಗೆ ಈಗ ಮೇಲ್ಗಡೆ ಇರುವಂತಹ ಪೂಜ್ಯರು ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ ಅನ್ನುವಂಥ ಸತ್ಯ ಸಂಗತಿಯನ್ನು ನಮ್ಮ ಗಮನಕ್ಕೆ ನಾನು ತರಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಅನೇಕ ಸಂದರ್ಭಗಳಲ್ಲಿ ನಾವು ಇವತ್ತು ವೇದಿಕೆ ಮೇಲೆ ಅನೇಕ ಹಾಡುಗಳನ್ನ, ನೃತ್ಯಗಳನ್ನ ನೋಡಿದ್ವಿ. ಇದು ಹಿಂದೂ ಪರಂಪರೆಯಲ್ಲಿ ಮಾತ್ರ ನೋಡ್ಲಿಕ್ಕೆ, ಹಿಂದೂ ರಾಷ್ಟ್ರದಲ್ಲಿ ನೋಡ್ಲಿಕ್ಕೆ ಮಾತ್ರ ಸಾಧ್ಯ ಇರುವಂಥದ್ದು. ಬೇರೆ ಕಡೆಯಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ ನಮಗೆ. ಅಲ್ಲಿರುವಂತಹ ಪರಿಸ್ಥಿತಿಗಳೇ ಬೇರೆ. ಆದರೆ ಅತ್ಯಂತ ಸಹಿಷ್ಣುತೆಯಿಂದ ಸಮಾಜ ಇವತ್ತಿನ ದಿವಸ ಎಲ್ಲರನ್ನ ಒಟ್ಟೆ ಒಟ್ಟಾಗಿ ತಗೊಂಡು ಹೋಗುವಂತ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಗುರು ಪರಂಪರೆ ಭಾವೈಕ್ಯತೆಯನ್ನು ಉಳಿಸಿರುವಂಥದ್ದು ನಾವೇನೆ. ಅನೇಕರು ಅನೇಕ ತರದ ಮಾತುಗಳನ್ನು ಆಡುತ್ತಾರೆ. ಎಲ್ಲಿದೆ ಭಾವೈಕ್ಯತೆ, ಎಲ್ಲಿದೆ ಸಹಿಷ್ಣುತೆ? ಅಸಹಿಷ್ಣುತೆಯ ರಾಷ್ಟ್ರ ಅಂತೇಳಿ ಅನೇಕರು ಕೂಗಾಡಿದ್ದು ಕೂಡ ನಾವು ಇವತ್ತು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಆದ್ರೆ ಇವತ್ತು ಮಕ್ಕಳು ಏನು ನೃತ್ಯದ ಮೂಲಕ ಮಾಡಿ ತೋರಿಸಿದ್ರಲ್ಲ, ಇದು ಹಿಂದೂ ರಾಷ್ಟ್ರ ಅಂತ ಹೇಳಿದ್ರೆ, ಹಿಂದುತ್ವ ಅಂತ ಹೇಳಿದ್ರೆ ಜಾತಿ ಅಲ್ಲೇ ಇಲ್ಲ.
ಸುಪ್ರೀಂ ಕೋರ್ಟ್ ಹೇಳಿದಂತ ಒಂದು ಪದ, ಒಂದು ಮಾತಿದೆ, ಹಿಂದುತ್ವ ಅಂತ ಹೇಳಿದ್ರೆ ಒಂದು ಜೀವನದ ಪದ್ಧತಿ ಏನಂತ ಮಾತನ್ನ ಅದು ಅದನ್ನು ಬೇರೆ ರೀತಿ ಅರ್ಥೈಸಿ ಇವತ್ತಿನ ದಿವಸ ನಮ್ಮ ರಾಷ್ಟ್ರದ ಮೇಲೆ ಬೇರೆ ಬೇರೆ ರೀತಿಯ ಮಾನಸಿಕತೆ ಆಕ್ರಮಣಗಳು ಆಗ್ತಾ ಇರುವಂಥದ್ದು ಬಹಳ ನೋವಿನಿಂದ ನಾವು ಹೇಳಬೇಕಾಗಿರುವಂಥ ಸಂಗತಿ ಇವತ್ತು ಉದ್ಭವ ಆಗಿದೆ. ಅದನ್ನೆಲ್ಲದನ್ನು ತೊಡಗಾಗುವಂಥ ಕೆಲಸವನ್ನ ನಮ್ಮ ಗುರು ಪರಂಪರೆ ಪರಿಣಾಮವಾಗಿ ಗುರುಗಳ ಒಂದು ಕಾರಣದಿಂದಾಗಿ ಇವತ್ತು ಉಳ್ಕೊಂಡಿದೆ. ಅನೇಕ ಸರಿ ಆನಂದಪುರದಿಂದ ಆನಂದಪುರಕ್ಕೆ ಬರಬೇಕಾದ್ರೆ ನಾವು ಕುಂಸಿಯನ್ನು ದಾಟಿ ಬರ್ತೇವೆ. ಕುಂಸಿಯಲ್ಲಿ ನಡೆದಿರುವಂಥ ಘಟನೆಗಳನ್ನ ನೆನಪು ಮಾಡಿಕೊಂಡ್ರೆ ಬಹಳ ನೋವಾಗತ್ತೆ ನಮಗೆ. ಅದಕ್ಕೆ ಶಕ್ತಿ ಕೊಡುತ್ತೆ ಅಂತ ಹೇಳಿದಂತ ಗುರುಗಳು ನಮ್ಮ ಜೊತೆಗಿದ್ದಾರೆ. ಅಲ್ಲಿ ಅಂತ ನಡೀತಾ ಇರುವಂತ ವೀರಶೈವರನ್ನ ಮತಾಂತರ ಮಾಡುವಂತ ಹುನ್ನಾರ ಮಾಡ್ತಿರುವಂತ ವ್ಯಕ್ತಿಗಳಿಗೆ ನಾವು ಸರಿಯಾದ ರೀತಿಯೊಳಗೆ ಬುದ್ಧಿ ಕಲಿಸಬೇಕು. ನಮ್ಮ ಧರ್ಮದ ಯಾವುದೇ ಒಬ್ಬ ವ್ಯಕ್ತಿ ಬೇರೆ ಮತಕ್ಕೆ ಮತಾಂತರ ಆಗುವಂಥದ್ದನ್ನು ತಡಿಬೇಕು ಅಂತೇಳಿ ನಮ್ಮ ಗುರುಗಳು ಶಕ್ತಿ ಕೊಡ್ತಾರೆ ಅಂತ ಮಾತನ್ನು ನಮ್ಮ ಜೊತೆಗೆ ಹೇಳಿದ್ದಾರೆ. ಇದರ ಅನೇಕ ಸಂಗತಿಗಳು ಇವತ್ತಿನ ದಿವಸ ಉಲ್ಲೇಖ ಮಾಡಿ ನಾವು ಮಾತಾಡಬೇಕಾಗತ್ತೆ ಅಂತ ಅನ್ಸುತ್ತೆ ನನಗೆ. ಆದರೆ ನಮ್ಮ ಒಂದು ಮಾನಸಿಕತೆಯ ಪರಿಣಾಮ, ನಮ್ಮ ಒಂದು ನಮ್ಮದೇ ಆದಂಥ ಒಂದು ಪರಂಪರೆ ನೆಲೆಗಟ್ಟು ಗಟ್ಟಿಯಾಗಿ ಉಳಿದಿರುವಂಥ ಪರಿಣಾಮ ಎಲ್ಲ ಆಘಾತಗಳಿಗೆ, ಎಲ್ಲ ರೀತಿಯ ಮೇಲಾಟಗಳಿಗೆ ಸರಿಯಾದಂತ ಒಂದು ಅರ್ಥ ಬರೋ ರೀತಿಯೊಳಗಡೆ ಕಾರ್ಯವನ್ನು ಮಾಡುವಂಥ ಶಕ್ತಿಯನ್ನ ಎಲ್ಲ ಮಠ ಮಂದಿರಗಳು ಇವತ್ತಿನ ದಿವಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಧರ್ಮ ಧರ್ಮವಾಗಿ ಉಳಿದಿದೆ, ಭಾರತ ಭಾರತವಾಗಿ ಉಳಿದಿದೆ ಅಂತ ಹೇಳಿದ್ರೆ ಈ ಜಗದ್ಗುರುಗಳು ಮೂಲ ಕಾರಣೀಭೂತರು ಅನ್ನುವಂಥ ಮಾತನ್ನು ಮಾತ್ರ ಈ ಸಂದರ್ಭ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ನಮ್ಮನ್ನು ಪಾಲ್ಗೊಂಡು ಪಾಲ್ಗೊಳ್ಳುವ ಹಾಗೆ ಮಾಡಿ ನಮ್ಮಲ್ಲಿರುವಂಥ ಅಜ್ಞಾನದ ಬೆಳಕನ್ನ, ಅಜ್ಞಾನದ ಅಂಧಕಾರದ ಸಂಗತಿಗಳನ್ನು ಹೊರಗೆ ಕಳಿಸಿ ಅತ್ಯಂತ ಪ್ರಮುಖವಾಗಿ ಬೇಕಾಗಿರುವಂಥ ಸಂಗತಿಗಳನ್ನ, ನಮ್ಮ ಜ್ಞಾನಾರ್ಜನೆಗೆ ಬೇಕಾಗಿರುವಂಥ ಸಂಗತಿಯನ್ನ ನೀಡ್ತಾ ಇರುವಂಥ ಗುರುಗಳ ಜೊತೆಗೆ ನಮ್ಮನ್ನು ಇವತ್ತಿನ ದಿವಸ ವೇದಿಕೆ ಮೇಲೆ ಹಂಚಿಕೊಳ್ಳಿಕ್ಕೆ ಅವಕಾಶ ಆಗಿದೆ.